ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಫಸ್ಟಿಗೆ ಯಾಕೆ ವಿಡಿಯೋ ಮಾಡ್ತಿದ್ದೀನಿ ಅನ್ಕೋಬೇಡಿ. ಫಸ್ಟಿಗೆ ನನಗೊಬ್ಬರು ಕಮೆಂಟ್ ಮಾಡಿದ್ರು, ಸ್ಟೋರಿ ತುಂಬಾ ಚೆನ್ನಾಗಿದೆ, ನನಗೆ ಹಾಯ್ ಹೇಳಿ ಅಂತ. ಅದಕ್ಕೆ ಅವ್ರಿಗೆ ಹಾಯ್ ಹೇಳೋಣ ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಪ್ರೇಮ ಅವ್ರಿಗೆ ನಮ್ಮ ಕಡೆಯಿಂದ ಹಾಯ್. ನೀವು ಯಾವಾಗಲೂ ಖುಷಿ ಖುಷಿಯಿಂದ ಇರಿ. ನಿಮ್ಮೊಂದು ಕಮೆಂಟ್ ನೋಡಿ ನನಗೆ ತುಂಬಾ ಖುಷಿ ಆಯಿತು. ಈ ರೀತಿ ಒಂದು ಕಮೆಂಟ್ ನನಗೆ ಮೊದಲನೇ ಬಾರಿ ಬಂದಿರೋದು ನನಗೆ ತುಂಬಾ ಖುಷಿ ಆಯಿತು. ಎಲ್ಲರ ವೀಡಿಯೋದನ್ನು ನೋಡ್ತಾ ಇದ್ದೆ, ಅದರಲ್ಲಿ ಎಲ್ಲರೂ ಹಾಯ್ ಹೇಳಿ ಹಾಯ್ ಹೇಳಿ ಅಂತ ಹೇಳ್ತಾ ಇದ್ರಲ್ವ, ಹಾಗೆ ನನಗೂ ಒಂದು ಅವಕಾಶ ಸಿಕ್ತಂಗಾಯಿತು. Thank you so much Prema sis. ಬನ್ನಿ, ಇವಾಗ ತಡ ಮಾಡೋದು ಬೇಡ, ಕತೆ ಮುಂದುವರ್ಸೋಣ.
ಹಾಳಾದವಳಿಗೆ ತಿನ್ನಿಸ್ಬೇಕು ಅಂದ್ಕೊಂಡಿದ್ದೆ, ಅಷ್ಟೊತ್ತಿಗೆ ನನ್ನ ಮಗ ಬಂದು ಎಲ್ಲನೂ ಹಾಳು ಮಾಡ್ಬಿಟ್ಟ. ಯಾವ ಏನು ಮಾಡೋಕ್ಕೋದ್ರೆ ಯಾರಾದರೂ ಒಬ್ರು ಹಾಳು ಮಾಡ್ತಾರೆ. ಏನು ಮಾಡೋದು, ನನಗಂತೂ ತಲೆನೇ ಕೆಟ್ಟೋಗ್ಬಿಟ್ಟಿದೆ. ಏನು ಇವಳು ಹೆಂಗೆ ಓಡಿಸೋದು? ಇವಾಗ ಯೋಚನೆ ಏನು ಮಾಡೋದು ಬೇಡ, ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಮಲಗಿ ಬೆಳಗ್ಗೆ ಎದ್ಬಿಟ್ಟು ಏನು ಮಾಡೋದು ಎಂತ ನೋಡೋಣ.
ಆರಾಮಾಗಿ ಮಲಗ್ತೀಯಾ? ಮಲಗು ಮಲಗು, ಅದೇನು ಮಾಡ್ತೀನಿ ಇವಾಗ ನೋಡ್ತಾ ಇರು.
ಯಾರು ಯಾರು ಇಲ್ಲಲ್ಲ, ಯಾರು ಬಾಗಿಲು ತೆಗೆದು? ಇವಳೇ ಆಗಿರ್ತಾಳೆ. ಕಣ್ಣು ಎಳಿತಾವ್ ನಿದ್ದೆ.
ಆರಾಮಾಗಿ ಮಲಗ್ತಿದ್ಯಾ? ಮಾಡ್ತೀನಿ ಇರು.
ಏನಾಯ್ತು? ಯಾರೋ ಮುಟ್ತಂಗಾಯ್ತಲ್ಲ ನನಗೆ. ಯಾಕೋ ಚಳಿ ಆಗ್ತಿದೆ, ಬೆಡ್ಶೀಟ್ ಹೊಸ್ಕೋತೀನಿ.
ಉಸ್ಕೋ ಉಸ್ಕೋ, ಚೆನ್ನಾಗಿ ಉಸ್ಕೋ.
ನಿಂಗೋಯ್ತು ಬೆಡ್ಶೀಟ್ ಕೆಳಗಡೆ. ಅಮ್ಮ, ಏನಿದು ಏನಿದು ಕನ್ಸ? ಅಮ್ಮ ತಾಯಿ, ಯಾರೋ ನಗ್ತಿದ್ದಾರೆ. ಅಯ್ಯೋ, ಯಾರೋ ಇದ್ದಾರೆ ಇಲ್ಲಿ. ಏ ಸರಿತಾ, ಏ ಸರಿತಾ, ಏ ಶಾಂತಿ, ಏ ನನ್ನ ಮಗನೇ, ಗಂಡ ಆದ ಗಂಡ, ಬೇಗ ಬಂದ್ರು ಇಲ್ಲಿ. ಯಾರಾದ್ರೂ ಒಬ್ರು ಬಂದ್ರು ಇಲ್ಲಿ. ಬೆಡ್ಶೀಟು ಬೆಡ್ಶೀಟು ಆರ್ತಾ ಇದೆ. ಅವ್ವ ತಾಯಿ, ಹತ್ರ ಬರ್ಕೊಂಡು ಹತ್ರ. ಏ ಶಾಂತಿ,
ಯಾಕೋ ಹೇಳಿ ಕಿರ್ಚ್ತಾ ಇದ್ದಾಳಲ್ಲ?
ದೂರ ದೂರ ದೂರ. ಅಮ್ಮ, ಯಾರಾದ್ರೂ ಬಂದ್ರು?
ಏನಾಯ್ತು ನಿಂಗೆ?
ಅಯ್ಯೋ ಅಯ್ಯೋ, ರೀ ರೀ, ಬನ್ರಿ ಇಲ್ಲಿ, ಇಲ್ಲಿ ಬನ್ರಿ. ಇಲ್ಲಿ ಟವಲ್ ಟವಲ್ ಆರ್ತಾ ಇದೆ ನೋಡಿ, ನೋಡಿ ಇಲ್ಲಿ ಟವಲ್ ಅಲ್ಲ, ನಿಮ್ಮ ಮುಂದ್ಗಡೆ ನೋಡಿ ಆರ್ತಾ ಇದೆ.
ಟವಲು ಆರ್ತಾ ಇದ್ಯಾ? ಏನು ಉಚ್ಕಿ ಚಿಡಿತಾ ನಿನ್ಗೆ? ನಿನ್ನೆಂದ ನೋಡ್ತಾ ಇದ್ದೀನಿ.
ಏನಾಯ್ತಮ್ಮ, ಯಾಕಂಗ್ ಬಾಯ್ ಬಿಡಿತಿದ್ದೆ? ಸರಿತಾ, ನಿನ್ ಮುಂದೆ ನೋಡಿ ಬೆಡ್ಶೀಟ್ ಆರ್ತಾ ಇದೆ. ನಂಗೆ ಭಯ ಆಗ್ತದೆ. ಬೆಡ್ಶೀಟ್ ಆರ್ತಾ ಇದೆಯಾ ಎಲ್ಲಮ್ಮ? ಅಯ್ಯೋ ಹುಚ್ಚರ, ಬೆಡ್ಶೀಟ ನಿಮ್ಮ ಮುಂದೆನೆ ಇಟ್ಕೊಂಡು ಎಲ್ಲಿಂದ ಕೇಳ್ತಿದ್ದೀರಾ? ಮತ್ತೆ ಇನ್ನೊಂದು, ಯಾರೋ ನಗರ್ದಂಗಾಯ್ತು ರೇ, ಯಾರೋ ನಗರ್ತಾ ಇದ್ರು.
ಬಂದ್ ಜಾಸ್ತಿ ಒದ್ರೆ ಈಗ ಫುಟ್ಬಾಲ್ ಆಗಿ ಮೂಲೆಯಲ್ಲಿ ಬಿದ್ದಿರ್ಬೇಕು. ಬೆಡ್ಶೀಟ್ ನಿನ್ ಮುಂದೆನೆ ಕಾಲ್ಗೊಸ್ಕೊಬಿಟ್ಟು ನೋಡಿ ಬೆಡ್ಶೀಟ್ ಆರ್ತಾ ಇದೆ ಅಂತ. ಏನು ಉಚ್ಕಿ ಚಿಡಿತಾ ಅಂತ ನಿಮ್ಮ ಅಮ್ಮಗೆ.
ಹ್ಞೂ ಅಪ್ಪ, ಒಂಥರ ಆಡ್ತಿರ್ತದೆ, ನಿದ್ದೆ ಮಾಡೋಕ್ಕೂ ಬರೋದಿಲ್ಲ. ರಾತ್ರಿ ಹೊತ್ತು ಇದೇ ಥರ ಆಡ್ತಾ ಇರ್ತದೆ. ಏನು ಕಾಲ ಹತ್ರನಾ? ಹಾಂ, ಇದು ಇದೇ ಬಂತಿಲ್ಲಿ, ಅಲ್ಲೇ ಇತ್ತದು.
ನಿನ್ನ ನಾಳೆ ಮೆಂಟಲ್ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು.
ನೀನೇ ಮೆಟ್ಲ ಆಸ್ಪತ್ರೆಗೆ ಹೋಗು, ನಾನು ಯಾಕೆ ಸೇರ್ಲಿ? ಹೋಗು, ಏನಿಲ್ಲ.
ಹುಚ್ಚಿ ಥರ ರಾತ್ರಿ ಎಲ್ಲ ಬಾಯ್ ಬಡಿತಾಳೆ, ಬೆಳಗ್ಗೆ ಆದ್ರೂ ನಿಲ್ಸಲ್ಲ, ರಾತ್ರಿ ಆದ್ರೂ ನಿಲ್ಸಲ್ಲ, ಸಾಯ್ತಾ ಇರ್ತಾಳೆ ಹಂಗೆ.
ಹೋಗಿ ಬಿದ್ಕೋಗು, ಹೋಗು.
ಹೋಗಿ ಮಲ್ಕೊಮ್ಮ.
ಏ ಸರಿತಾ, ಎಲ್ಲಿಗೆ ಹೋಗ್ತಿದ್ಯಾ? ಬಾರಿಲಿ. ನೀನು ಎಲ್ಲಿಗೆ ಹೋಗ್ತಿದ್ಯಾ? ಬಾರಿಲಿ. ಏನಮ್ಮ, ಎಲ್ಲಿಗೆ ಹೋಗ್ತಾರೆ ಇಷ್ಟೊತ್ತಿಗೆ ನಿದ್ದೆ ಮಾಡೋಕೆ? ನಾನೇನು ನಿದ್ದೆ ಮಾಡೋದು ಬಿಡುವ, ನಿನ್ ಜೊತೆ ಮಾತಾಡ್ಕೊಂಡು ಕೂರ್ಲ ಈಲು. ಸರಿತಾ, ನೀ ಇಲ್ಲೇ ಮೇಲೆ ಮಲ್ಕೋ, ನಾನು ಕೆಳಗೆ ಮಲ್ಕೋತೀನಿ.
ಏನಮ್ಮ?
ಅಲ್ಲೋದ್ರೂ ಮಲ್ಗೋದಲ್ಲ ಸರಿತಾ, ಇಲ್ಲೂ ಮಲ್ಗೋದು. ಏನೋ ನನಗೊಂಥರ ಏನೋ ಒಂಥರ ಆಗ್ತಿದೆ. ನೀನು ಮಲ್ಕೋ, ಇಲ್ಲೇ ಮೇಲೆ ಮಲ್ಕೋ, ನಾನು ಕೆಳಗೆ ಮಲ್ಕೋತೀನಿ. ಅಮ್ಮನ ಮುದ್ದಿನ ಮಗಳಲ್ಲ, ಅಮ್ಮನ ಬಿಟ್ಟು ಹೋಗ್ತಾರೇನೆ? ಹಾಂ, ಇಲ್ಲ ಅಲ್ಲ. ಅದು ಬೇರೆ ನಗಾಡ್ತಿತ್ತು ಕಣೆ, ಏನೋ ನಗಾಡ್ದಂಗಾಯ್ತು. ಪ್ರಾಮಿಸ್ ಕಣೆ, ನನ್ನ ಮಾತು ನಂಬು.
ಅಯ್ಯೋ, ಕನ್ಸ್ ಕಿನ್ಸ್ ಕಂಡಿರ್ತೀಯಮ್ಮ, ಮಲ್ಕೊಮ್ಮ ಸುಮ್ಮನೆ.
ಹ್ಞೂ ಸರಿ, ಕನಸೇ ಆಗಿರಲಿ, ಬಾ ಇಲ್ಲೇನೋ ಮಲ್ಕೋ ನೀನು, ನಾನು ಕೆಳಗೆ ಮಲ್ಕೋತೀನಿ ಹಾಸ್ಕೊಂಡು. ಇವಳೇನು ಬಂದ ತಕ್ಷಣ ಕಣ್ಣೇ ಮುಚ್ಚಿಬಿಟ್ಲು. ಸರಿತಾ, ಸರಿತಾ.
ನಿಂಗೆ ಮಾತಾಡ್ತೀರಮ್ಮ, ನಾನು ಎದ್ದೋಗಿ ಅಲ್ಲೇ ಮಲ್ಕೋತೀನಿ. ನಿದ್ದೆ ಮಾಡೋಕ್ಕೂ ಬಿಡಲ್ಲ ಮನುಷ್ಯನಿಗೆ, ಫಸ್ಟ್ ನಿದ್ದೆ ಇಂಪಾರ್ಟೆಂಟು. ನಾನು ನಿದ್ದೆ ಮಾಡಬೇಕು, ಸುಮ್ಮನೆ ಇರು, ನೀ ಮಾತಾಡ್ಸ್ಬೇಡ ಏನು.
ಸರಿ ಸರಿ ಮಲ್ಕೋ, ತಾಯಿಗಿಂತ ನಿದ್ದೆನೇ ಇಂಪಾರ್ಟೆಂಟ್ ನಿನಗೆ.
ನಾನು ಹೋಗ್ಬಿಡ್ತೀನಿ ನೋಡು.
ಬೇಡ ಬೇಡ, ಮಲ್ಕೋ ಮಲ್ಕೋ, ಆರಾಮಾಗಿ ಮಲ್ಕೋ. ಈಗೇನು ಕಾಣ್ತಾನೆ ಇಲ್ಲ. ಏನು ಏನೋ ಇರಬೇಕು, ಕನಸೋ ನನ್ನ ಭ್ರಮೆನೋ ಏನೋ ಜಾಸ್ತಿ ಆಯ್ತು ಉಂಟು. ಒಂದ್ಸಲಿ ದೇವಸ್ಥಾನಕ್ಕೆ ಹೋಗಿ ಒಂದು ತಾಯ್ತ ಕಟ್ಕೊಂಡು ಬರಬೇಕು. ಈ ಥರ ನಂಗೆ ಯಾವತ್ತೂ ಆಗಿದ್ದಿಲ್ಲಲ್ಲ, ಇದೇ ಫಸ್ಟ್ ಟೈಮು. ಎಲ್ಲ ಆ ಚಿನ್ನ ಬಂದ ಮೇಲೇ ಈ ಥರ ಆಗ್ತಾ ಇದೆ. ಆ ಚಿನ್ನದಿದ್ರೆ ಏನಾದರೂ ಇರ್ಬೋದಾ? ಹಂಗೇನಿರಲ್ಲ, ಚಿನ್ನದಿಂದ ಏನಾದರೂ ಆಗೋಕ್ಕಾಗುತ್ತಾ? ಅದೇನೋ ಇದಾ, ಚಿನ್ನದಿಂದ ಏನಾಗಿರಲ್ಲ. ಆ ಚಿನ್ನ ಬಂದಮೇಲೆ ಈ ಥರ ನನಗೆ ಆಗ್ತಾ ಇರೋದು. ಇಲ್ಲಾಂದರೆ ನಾನು ಚೆನ್ನಾಗಿರ್ತೀನಿ. ಆ ಚಿನ್ನನ ಬೇಗ ಕರಗಿಸ್ಬಿಟ್ಟು ಏನಾದರೂ ಒಂದು ಮಾಡಿಬಿಡ್ಬೇಕು. ಇಲ್ಲಾಂದರೆ ನನಗೆ ಯಾಕೋ ಈ ಥರ ಎಲ್ಲ ಕನಸು ಬೀಳ್ತಾ ಇದೆ. ಇಲ್ಲ ಭ್ರಮೆನೋ ನಿಜವನೋ ಒಂದು ಅರ್ಥ ಆಗ್ತಾ ಇಲ್ಲ. ನಾನು ಶಾಂತಿಗೆ ನೋಡಿದ್ರೆ ವಿಚಿತ್ರವಾಗಿ ಆಡ್ತಾ ಇದ್ದಾಳೆ. ಏನಪ್ಪ ಒಂದು ಅರ್ಥ ಆಗ್ತಾ ಇಲ್ಲ. ನಾಳೆ ಒಂದ್ಸಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತಾಯ್ತ ಕಟ್ಕೊಂಡು ಬಂದ್ಬಿಡ್ತೀನಿ. ದೇವ್ರೇ ದೇವರು ಇದನ್ನೇ ಹೇಳ್ಕೊಂಡು.
ಯಾವ ದೇವ್ರು ನಿನಗೆ? ಯಾವ ದೇವ್ರು ಈ ತರ ಮೋಸ ಮಾಡೋರ್ಗೆ ಯಾವತ್ತೂ ದೇವ್ರು ವರ ಕೊಡಲ್ಲ. ನೀನು ಏನೇ ಬೇಡ್ಕೊಂಡ್ರು ಆಗಲ್ಲ. ನಮ್ಮಂತ ಒಳ್ಳೆಯವ್ರನ್ನೇ ದೇವ್ರು ಬಿಟ್ಟಿಲ್ಲ, ಇನ್ನು ನಿಮ್ಮಂತ ಕೆಟ್ಟವ್ರನ್ನ ಬಿಡ್ತಾರಾ? ನಿಮ್ಮನ್ನ ಆದಷ್ಟು ಬೇಗ ಕರ್ಕೊಳ್ತಾನೆ.
ಅಯ್ಯಪ್ಪ, ನಿದ್ದೆನೂ ಹೋಗೋಯ್ತು, ನಿದ್ದೆನೂ ಬರ್ತಿಲ್ಲ. ಹಾಳ ನಿದ್ದೆ ಆದರೂ ಬರ್ತಿತ್ತು. ದೇವ್ರ ಹೆಸ್ರು ಹೇಳ್ಕೊಂಡು ಮಲ್ಕೊಳ್ಳೋಣ, ಎಲ್ಲ ದೇವ್ರ ಹೆಸ್ರು ಹೇಳೋಣ. ಅಯ್ಯಪ್ಪ. ಏ ಸರಿತಾ, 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 ಏ ಸರಿತಾ, ಸರಿತಾ,
ಏನಮ್ಮ?
ಒಂದು ನಿದ್ದೆ ಮಾಡೋಕ್ಕೂ ಬಿಡಲ್ಲ ಅಂತೀಯಲ್ಲ. ಸರಿತಾ, ಸರಿತಾ, ಏನು ಅನ್ಕೋಬೇಡ ಕಣೆ, ನಾನು ಇಲ್ಲೇ ಮೇಲೆ ಮಲ್ಕೋತೀನಿ. ಸ್ವಲ್ಪ ಜರುಗು, ನನಗೆ ಸ್ವಲ್ಪ ಜಾಗ ಕೊಟ್ಟರೆ ಸಾಕು. ಕೆಳಗೆ ಮಲ್ಕೋಕ್ಕಾಗಲ್ಲ ಕಣೆ, ಸೊಂಟ ಎಲ್ಲ ಉಳುಕ್ತದೆ. ಆಮೇಲೆ ಸೊಂಟ ಬೆಳಗ್ಗೆ ಎದ್ದು ನೋಡೋಕ್ಕಾಗೋದಿಲ್ಲ, ಉಳುಕಿ ಹೋಗುತ್ತೆ. ಪ್ಲೀಸ್ ಕಣೆ, ಇಲ್ಲೇ ಒಂದು ಸ್ವಲ್ಪ ಜಾಗ ಕೊಡೆ, ಸ್ವಲ್ಪ ಚಿಗಿ, ನನಗೇನು ತುಂಬ ಬೇಡ, ಸ್ವಲ್ಪ.
ಮಲ್ಕೋ ಬಾ.
ಹ್ಞೂ ಸರಿ ಮಲ್ಕೊ, ನಾನು ಮಲ್ಕೋತೀನಿ. ತಾಯಿ ಶಿವ ಪಾರ್ವತಿ ಲಕ್ಷ್ಮಿ ಚಾಮುಂಡೇಶ್ವರಿ ಕಬ್ಬಾಳಮ್ಮ ಸಾಯಿಬಾಬಾ, ನಂಗೆ ನಿದ್ದೆ ಬರಪ್ಪ, ನಿದ್ದೆ ಬಾ, ನಿದ್ದೆ ಹೋಗೋಯ್ತು, ಭಯ ಆಗ್ತಿದೆ.
ದೇವ್ರ ಹತ್ರ ಬೇಡ್ತೀಯಾ? ದೇವ್ರ ಹತ್ರ ಮಲ್ಕೊ ಮಲ್ಕೊ. ಇನ್ನೊಂದು ಸ್ವಲ್ಪ ನಾಳೆ ಚಮಕ್ ಕೊಡ್ತೀನಿ ನಿನಗೆ. ಆ ಚಿನ್ನನ ಯಾರಿಗೆ ತಲುಪಿಸ್ಬೇಕು ಅವರಿಗೆ ತಲುಪಿಸ್ತೀನಿ ನಾನು.
ಏಳು ಮುಖನೇ ಎದ್ದಂಗೆ ನೋಡ್ಬಿಟ್ಟೆ, ಇನ್ನೇನೇನು ಗಚಾರ ಆಗುತ್ತೋ ಗೊತ್ತಿಲ್ವ ನನಗೆ. ಏಯ್ ಶಾಂತಿ, ಕಾಫಿ ತಗೊಂಡ್ ಬಾರೆ. ಹಾ ತರ್ತೀನತ್ತೆ, ಇನ್ನೊಂದು ಸ್ವಲ್ಪ ಇದೆ, ಗುಡಿಸ್ಬಿಟ್ಟು ಒಟ್ಟಿಗೆ ತಂದ್ಬಿಡ್ತೀನಿ ರೀ. ಬಿಡಾಡಿ ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಹಾಂ ಕಸ ಗುಡಿಸ್ತಾ ಇದ್ದಾಳೆ, ಆಮೇಲೆ ತಂದ್ಕೊಡ್ತಾಳಂತೆ. ಅಮ್ಮ, ರಾತ್ರಿ ನಿಂಗೆ ಏನಾಗಿತ್ತು? ಹುಚ್ಚಿಗೆ ಚಿಡ್ದೈತಾ? ನನಗೇನು ಹುಚ್ಚಿಡ್ದಿಲ್ಲ, ನಿಮ್ಮೆಲ್ಲರಿಗೂ ಹುಚ್ಚಿಡ್ದು ಬಿಟ್ಟಿದೆ, ಅದಕ್ಕೆ ಹಿಂಗೆ ಆಡ್ತಾ ಇದ್ದೀರಾ. ಏ ಶಾಂತಿ, ಬೇಗ ಅದನ್ನ ಅಲ್ಲೇ ನಿಲ್ಸ್ಬಿಟ್ಟು ಕಾಫಿ ತಗೋಬಾ. ಯಾಕಮ್ಮ ನಿನ್ನೆ ಎಲ್ಲ ಮರ್ತ್ಬಿಟ್ಯಾ? ಅತ್ತಿಗೆ ರ್ಯಾಶ್ ಆಗಿದ್ದು ಎಲ್ಲ ಗೊತ್ತಿದೆಯಲ್ಲ. ಏನ್ ನೆನ್ನೆನ ಧೈರ್ಯದಿಂದ ಮಾತಾಡ್ಬಿಟ್ಲು ಅಂತ ಇವತ್ತು ನಾವೇನು ಅವಳ ಸೇವನೆ ಮಾಡ್ಬೇಕಾ? ಅದೆಲ್ಲ ಆಗ ಸೀನಿಲ್ಲ. ಮಾಡಿದ ಅಡುಗೆನೂ ಹಾಳು ಮಾಡಾದ ನಿನ್ನ ಅಣ್ಣ. ಇವತ್ತೇನಾದ್ರೂ ಮಾಡಿ ಏನಾದ್ರೂ ಮಾಡಬೇಕು ಸರಿತಾ. ನೋಡಿ ಎಷ್ಟು ಅಹಂಕಾರ ಇರ್ಬೇಕು ಇವಳಿಗೆ. ಏಯ್ ಶಾಂತಿ, ಹೋಗಿ ಈಗ ಕಾಫಿ ತಗೊಂಡು ಮಾಡ್ಕೊಂಡು ಬರ್ತೀಯಲ್ವಾ? ನಡ ಮುರಿದೋಯ್ತಪ್ಪ ಇದೆಲ್ಲ ಮಾಡಷ್ಟಿಗೆ. ಬೆಳಗ್ಗೆದಂಗೆ ಕೆಲಸ ಮಾಡಿದ್ರೆ ಇನ್ನು ಸಾಯಂಕಾಲನೇ ಮುಗಿಯೋದು. ಏನತ್ತೇವ್ರೆ, ಕಾಫಿ ಮಾಡ್ಕೊ ಬರ್ಬೇಕಾ? ಮಾಡ್ಕೊಂಡು ಬರ್ತೀನಿ ಇರಿ, ಯಾಕೆ ಅಷ್ಟೊಂದು ಅರ್ಜೆಂಟ್ ಮಾಡ್ತಿದ್ದೀರಾ? ಇದೆಲ್ಲ ಗುಡ್ಸೋದು ಬೇಡವಾ? ಹಾ ಬೆಳಗ್ಗೆ ಬೆಳಗ್ಗೆ ಇದೆಲ್ಲ ಗುಡ್ಸಿದ್ರೆ ತಾನೇ ಲಕ್ಷ್ಮಿ ಮನೆ ಒಳಗೆ ಬರೋದು. ಯಾವ ಲಕ್ಷ್ಮಿ ತಗೋ, ನೀನು ಹೊರಗಡೆ ಹೋದ್ಮೇಲೆ ಲಕ್ಷ್ಮಿ ಬರೋದು, ಅಲ್ಲಿ ಗಂಟ ಯಾವ ಲಕ್ಷ್ಮಿನೂ ಬರೋದಿಲ್ಲ. ಹೋಗ್ ಬೇಗ ಕಾಫಿ ಮಾಡ್ಕೊಂಡು ಬಾ. ಬೆಳಗ್ಗೆ ಬೆಳಗ್ಗೆ ಈ ಥರ ಮಾತಾಡ್ತೀನಿ ಮನ್ಸು ನೋಯಿಸ್ತಾರಪ್ಪ. ಏನೇ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ಯಾ? ಹೋಗೆ. ಹಾ ತೇವ್ರೆ ಹೋಗ್ತೀನಿ. ಹಾ ಇವತ್ತೇನು ಅತ್ತಿಗೆ ಮೇಲೆ ಮಾತಾಡ್ತಿದ್ದಾರೆ, ನೀವು ಹೇಳ್ದಕ್ಕೆಲ್ಲ ಒಪ್ಕೊಳ್ತಾ ಇದ್ದಾರೆ. ಹಾ ಒಂದಿನ ಧೈರ್ಯ ಇತ್ತು ಅಂತ ಎರಡನೇ ದಿನನೂ ಧೈರ್ಯ ಇರುತ್ತಾ? ಆ ಬಿಡಾಡಿ ಇದ್ದಾಳಲ್ಲ ಭಾಗ್ಯ, ಅವಳು ಹೇಳ್ಕೊಟ್ಟಿರ್ಬೇಕು ಹಿಂಗೆ ಒಂದು ಸ್ವಲ್ಪ ಧೈರ್ಯದಿಂದ ಇರು ಅಂತ. ಅದಕ್ಕೆ ನೆನೆ ಹಂಗೆ ಆಡ್ತಾ ಇದ್ಲು. ಇವತ್ತು ಆಡಕ್ಕಾಗಲ್ಲ, ಎಲ್ಲ ದಿನನೂ ಒಂದೇ ದಿನ ಥರ ಇರೋಕ್ಕಾಗಲ್ಲ. ಹಾಗೆ ಬಿಸಿನೀರಿಕೋ, ಸ್ನಾನ ಮಾಡಬೇಕು. ಹಾ ತೇವ್ರೆ, ನಾಷ್ಟ ಏನು ಮಾಡ್ಲಿ ಹೇಳಿ? ನಾಷ್ಟ ಏನು ಮಾಡ್ತೀಯ ನೋಡು, ವಿಷ ಹಾಕಿ ತಂದ್ಕೊಡು. ಏನಕ್ಕೆ ಈ ಥರ ಎಲ್ಲ ಮಾತಾಡ್ತೀರಾ? ಸುಮ್ಮನೆ ಇರಿ, ನಾನು ಏನು ನಾಷ್ಟ ಮಾಡಲಿ ಅಂತ ಕೇಳ್ತಾ ಇದ್ದೀನಿ ನಿಮ್ಮನ್ನ. ಚೆನ್ನಾಗಿ ಒಂದು ಪಲಾವ್ ಮಾಡೋದಕ್ಕೆ ಒಂದು ಚಟ್ನಿ ಮಾಡು.
ಇದು ನನಗದಕ್ಕೆ ಚಪಾತಿ ಮಾಡ್ಕೊಡಿ, ಯಾಕಂದ್ರೆ ನಾನು ಡಯಟ್ ಮಾಡ್ತಾ ಇದ್ದೀನಲ್ಲ, ನಾನು ಚಪಾತಿ ತಿನ್ನಬೇಕು. ನನಗೆ ರೈಸ್ ಎಲ್ಲ ಮಾಡಬೇಡಿ ಇನ್ನು. ಡೈಲಿ 2 ಟೈಮ್ ನನಗೆ ಚಪಾತಿ ಮಾಡ್ಕೊಟ್ಬಿಡಿ ಆಯ್ತಾ?
ಸರಿ ಸವಿತಾ, ಹಾಗೆ ಮಾಡ್ತೀನಿ.
ಏನೋ ಅವಳು ಪಲಾವ್ ಇವಳು ಚಪಾತಿ ಅಂತ. ನೀನು ಅದೆಲ್ಲ ಚಿಂತೆ ಮಾಡಬೇಡ, ನಿನ್ಗೆ ಏನು ಮಾಡೋಕ್ಕಾಗುತ್ತೆ ಅದೇ ಮಾಡು. ಹಾಂ ತಿಂತಾರೆ ಬೇಕಾದ್ರೆ, ಇಲ್ಲಾಂದ್ರೆ ಅವ್ರಿಗೆ ಇಷ್ಟ ಇಲ್ಲಾಂದ್ರೆ ಮಾಡ್ಕೊಂಡು ತಿಂತಾರೆ. ಚಪಾತಿ ಚಪಾತಿ ಅವಳೇ ಬೇಕಾದ್ರೆ ಮಾಡ್ಕೊಂಡು ತಿನ್ಲಿ. ಅವಳು ಡಯಟ್ ಮಾಡೋದಕ್ಕೆ ನೀನು ಯಾಕೆ ಮಾಡ್ಕೊಡ್ಬೇಕು? ಡಯಟ್ ಆದಂಗೆ ಆಗುತ್ತಲ್ಲ, ಚಪಾತಿ ಮಾಡ್ಕೊಳ್ಳಿ.
ಅಪ್ಪ ನನ್ನ ಕೈಲಿ ಮಾಡೋಕ್ಕಾಗಲ್ಲ, ನನ್ನ ಕೈ ನೋವು.
ಕೈ ನೋವಾದ್ರೆ ನಿಮ್ಮ ಅಮ್ಮಗೆ ಹೇಳು, ಅವಳಿಗೆ ಕೇಳ್ತೀಯಾ? ಅದಕ್ಕೆ ಅವಳು ನಿನಗೆ ನೀನೇ ಮಾಡ್ಕೊಡ್ಬೇಕು ಅವಳಿಗೆ.
ಬಂದ್ಬಿಟ್ಟ ಏನ್ ನಂದಿಲ್ಲಿ ಇಡ್ಲಿ ಅಂತ ಯಾವಾಗ್ಲೂ ಹಿಂಗೆ ಮಾಡ್ತಾನೆ. 5 ಗಂಟೆಗೆ ಎದ್ಬಿಟ್ಟು ಎಲ್ಲಿ ಹೋಯ್ತಾನೋ, ಯಾವ ಹತ್ರ ಹೋಯ್ತಾನೋ.
ಇಲ್ಲ ಇಂಥರ 8 ಗಂಟೆಗೆ ಎದ್ದೇಳ್ಬೇಕೇನೋ. ಹಾಂ ಪಾಪ ಆ ಹುಡುಗಿ ಎದ್ದು ಕಸ ಗುಡಿಸಿ ಒಳಗಡೆ ಗುಡಿಸಿ ಎಲ್ಲ ಗುಡಿಸಿ ಮಾಡೋಷ್ಟಿಗೆ ನೀವಿಬ್ರು ಏನಾದರೂ ಒಂದು ಎದ್ದು ಹೆಲ್ಪ್ ಮಾಡ್ಬೋದಲ್ಲ. 8 ಗಂಟೆಗೆ ಎದ್ಬಿಟ್ಟು ಏನು ಏನು ಇದು ಮಾಡಕ್ಕ ಎದ್ದೇಳ್ತೀರಾ ನೀವಿಬ್ರು? ಹಾಗೆ ಮಲ್ಕೊಂಡು ಸತ್ತೋಗ್ಬಿಡಿ, ಊಟ ಮಾಡಬೇಡಿ, ಏನು ತಿನ್ಬೇಡಿ.
ಸೊಸೆದಿರ್ ಏನ್ ಮಾಡ್ಬೇಕಂತ ಗೊತ್ತಿಲ್ವಾ ನಿಮ್ಗೆ? ಬೆಳಗ್ಗೆ 5 ಗಂಟೆಗೆ ಎದ್ದು ಮನೆ ಕಸ ಗುಡಿಸಿ ಎಲ್ಲ ಇದು ಮಾಡ್ಬೇಕು. ಇವಳು ಎದ್ದೇಳದೆ 6:30ಗೆ. ಹಾ ಇನ್ನೂ ಬೇಗ ಎದ್ದೇಳ್ಬೇಕು. ಅದರಲ್ಲಿ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಲ್ಲ. ನಾವಂತೂ ಮಾಡಿದಾಯ್ತು, ನಿಮ್ಮ ಅಮ್ಮನ ಸೇವೆ ನಾವೇನ್ ಮಾಡಿಲ್ವಾ?
ಹ್ಞೂ ಮಾಡಿದೆ ಮಾಡಿದೆ ಅಲ್ಲ ನಮ್ಮ ಅಮ್ಮಗೆ ಏನು ಚೆನ್ನಾಗಿ ಮಾಡಿದೆ ಅಲ್ಲ. ಹೇಳ್ಬೇಕಂದ್ರೆ ನಿನ್ನಂಥ ಸೊಸೆ ಇದ್ಬಿಡ್ಬೇಕು ಎಲ್ಲ ಮನೆಗೂ ಒಂದೊಂದು. ಅದು ಕಾಯಿಲೆ ಬಿದ್ದಾಗ ಒಂಚೂರು ನೋಡ್ಕೊಂಡಿಲ್ಲ ನೀನು. ಅವಳ್ದು ಒಡವೆ ಮಾತ್ರ ಬೇಕಾಯ್ತು ನಮ್ಮ ಅಮ್ಮಂದು, ನೋಡ್ಕೊಳಕ್ಕೆ ಆರೋಗ್ಯ ಕೇರ್ ಮಾಡೋಕ್ಕೆಲ್ಲ ಆಗ್ಲಿಲ್ಲ. ಅದೆಲ್ಲ ಆಗಲ್ಲ ನಿನಗೆ. ನಿನ್ ಜಾಗದಲ್ಲಿ ಬೇರೆಯವ್ರು ಇದ್ದಿದ್ರೆ ನಮ್ಮ ಅಮ್ಮ ಇನ್ನೂ ಒಂದೆರಡು ವರ್ಷ ಹೆಚ್ಚಿಗೆ ಬದುಕೋರು. ಊಟ ಕೊಡದೆ ನಮ್ಮ ಅಮ್ಮಗೆ ಸಾಯಿಸ್ಬಿಟ್ಟೆ ಅಲ್ವೇ ಮುಂಡೆ.
ನಿಮ್ಮಮ್ಮ ನಾನೇ ಸಾಯಿಸ್ಲಿ? ಅವರೇ ಊಟ ಮಾಡೋದು, ಊಟ ಬಿಟ್ಟು ಊಟ ಬಿಟ್ಟು ಸತ್ತಿರೋದು, ನಾನೇನಲ್ಲ. ಅವರೇ ಚಿನ್ನ ಎಲ್ಲ ಕೊಟ್ಟಿರೋದು ನನಗೆ. ನಾನೇನು ಬಾಯ್ ಬಿಟ್ಟು ಕೇಳಿಲ್ಲಲ್ಲ. ಇರೋದೊಂದು ಸೊಸೆ, ಇವಳಿಗೆ ಕೊಡಬೇಕು ತಗೋ, ನಿಮ್ಮ ಹೆಂಡತಿಗೆ ಕೊಡು ಅಂತ ನಿನ್ ಕೈಲೇ ತಾನೇ ಕೊಟ್ಟಿರೋದು ನಿಮ್ಮಮ್ಮ.
ನೀನೇ ತಾನೇ ಅದು ಸಾಯೋ ಟೈಮಲ್ಲಿ ಅತ್ತೆ ನಿಮ್ಮ ಚಿನ್ನ ಎಲ್ಲ ಎತ್ತಿಟ್ಕೊಳ್ಳಿ ಎತ್ತಿಟ್ಕೊಳ್ಳಿ ಕೊಟ್ಬಿಡಿ, ಇಲ್ಲ ನೀವು ಸಾಯೋಂಥ ಟೈಮ್ ಆಯಿತು ಕೊಡಿ ಅಂತ. ಅದು ಬದುಕಿರುವಾಗ ಯಾವ ಮನ್ಸಿಟ್ಕೊಂಡು ಕೇಳ್ತೇನೆ ನೀನು ಆ ಥರ? ಅದಕ್ಕೆ ನನ್ನ ಕೈಲಿ ಕೊಟ್ಟಿದ್ದೆ ಅದು, ಜೋಪಾನ ಮಾಡಲಿ ನಿನ್ನೆಂತಿ ಗೊತ್ತಿಲ್ಲದು ಕೊಟ್ಟರೆ ನಿನ್ನೆಂತಿ ಉಡೀಸ್ ಮಾಡ್ಬಿಡ್ತಾಳೆ ಅಂತ.
ಹೋಗೋ ಬೇವರ್ಸಿ ಮಗನ, ಇನ್ನೇನೇನು ಮಾತಾಡ್ತೀಯೋ? ನಾನೇ ವಿಷ ಹಾಕಿ ಕೊಟ್ಬಿಟ್ಟೆ ಅಂತಾನು ಬೇಕಾದ್ರೆ ಸುದ್ದಿ ಹಾಕಿಸ್ಬಿಡ್ತೀಯ ನೀನು ಅಂತವ್ ನೀನು.
ಏನಪ್ಪ ಇವ್ರು, ಇವ್ರ ಮನೆಯವ್ರು ಯಾವತ್ತಿದ್ರು ಜಗಳ ಆಡ್ತಾರೆ. ಪಾಪ ಹುಡುಗಿ ಎದ್ದು ಎಲ್ಲ ಮಾಡ್ತಾ ಇದ್ರೆ ಆ ಹುಡುಗಿ ಮೇಲೆ ಜಗಳ ಆಡ್ತಾರೆ, ಈ ಮುದ್ಕನ್ ಮೇಲೇನೂ ಆರಾಡ್ತಾರೆ. ಪಾಪ ಅದು ಹೆಂಗೋ ಬದುಕೊಂಡಿರ್ತಾರೆ. ಆ ಸಾಯಂತ ಕಾಲದಲ್ಲ ಆ ಜಯಮ್ಮನ್ಗೊಂದು ಸಾವು ಬರ್ಬಾರ್ದ. ಥೂ, ಬೆಳಗ್ಗೆ ಎದ್ದಂಗೆ ಇವ್ರದೇ ಜಗಳ ನೋಡ್ಬೇಕು ನಾನು ಹೊರ್ಗಡೆ ಬಂದಂಗೆ. ಈ ಪಕ ಪಕ ಇದ್ರೆ ಇದೊಂದು ರೋಗಪ್ಪ.
ಸುಮ್ಮನೆ ಇರಿ, ಇವಾಗ ಯಾಕೆ ಜಗಳ? ಪಲಾವ್ ಅಷ್ಟೇ ತಾನೇ, ಪಲಾವು ಅವ್ರಿಗೆ ಚಪಾತಿ ಮಾಡ್ಕೊಡ್ತೀನಿ, ಅದೆಲ್ಲ ಯಾಕೆ ಚಿಂತೆ ಮಾಡ್ತಿದ್ದೀರಾ? ಇವಾಗ ಯಾಕೆ ಆ ವಿಷಯ ಎಲ್ಲ ಮಾತಾಡ್ತಾ ಇದ್ದೀರಾ? ಸುಮ್ಮನೆ ಇರಿ ಮಾವ. ಹೌದಮ್ಮ ಹೌದು, ನೀನು ಒಬ್ಳು ಇಲ್ಲ ಅಂದ್ರೆ ಈ ಮನೆ ನೆಟ್ಟಗಿರುತ್ತೆ, ಇಲ್ಲಾಂದ್ರೆ ಈ ಥರ ನೀ ಜಗಳ ಆಡ್ಕೊಂಡೇ ಇರಬೇಕಾಗುತ್ತೆ ನಾವು.
ನೀನು ಹಿಂಗೆ ಮಾಡಿನೇ ಅಮ್ಮ ಅವ್ರಿಗೆ ಸಸಾರ ಕೊಟ್ಟಿರೋದು. ಅವ್ರಿಗೆ ಏನು ಬೇಕಾದ್ ಮಾಡ್ಕೊಂಡು ತಿಂತಾರೆ. ನೀನು ಹೋಗಿ, ನಿನ್ಗೆ ಏನು ಆಗುತ್ತೆ ಅದನ್ನೇ ಮಾಡೋಕೆ ಹೋಗು.
ಹ್ಞೂ ಸರಿ ಮಾವ. ಮಾಡ್ಲಿ ಮಾಡ್ಲಿ, ಅದೇನು ಮಾಡ್ತಾಳೆ ನೋಡ್ತೀನಿ. ಹಾಂ, ನನಗಿಷ್ಟ ಆಗಿಲ್ಲ ಅದು ಮಾಡಿಲ್ವಾ, ಅದೋಗ್ಲಿ, ಅವಳನ್ನ ಚಿತ್ತಿನೇ ಕಾಯಿಸ್ಬಿಡ್ತೀನಿ ನೋಡು.
ಒಳಗೋಗಿ ನಿನ್ ಮುಖ ತೋರಿಸ್ಬೇಡ ನನಗೆ.
ನಿನ್ನ ಮುಖ ನೋಡಿದ್ರೆ ನನಗಾಗಲ್ಲ, ನಿನ್ನನೇ ನೋಡೋದು. ಹಳದವಳ ಮುಖ ನೋಡಬಾರ್ದು ಅಂತ ಅನ್ಕೋತೀನಿ, ಹಿಂಗೆ ಆಗೋದು, ಬೆಳಗ್ಗೆದ್ದಂಗೆ ಹಿಂಗೆ ಆಗೋದು ಅವಳ ಮುಖ ನೋಡಿದ್ರೆ.
ಅಮ್ಮ, ಹಾಗಾದ್ರೆ ನಾನು ನಿನ್ನ ಮುಖ ನೋಡಿದೆ, ಇಷ್ಟೆಲ್ಲ ಆಗಿದ್ದು ನನಗೆ ನಿನ್ನಿಂದನಾ?
ಮುಚ್ಕೊಂಡು ನಡಿಯೇ, ನನ್ನಿಂದಂತೆ ನನ್ನಿಂದ. ಯಾರ ಮುಖ ನೋಡಿದ್ರೆ ಯಾರಿಗೆ ಗೊತ್ತು?
ಇಲ್ಲಮ್ಮ, ನಾನು ನಿಂದೆ ಮುಖ ನೋಡಿದ್ದು ಬೆಳಗ್ಗೆದ್ದಂಗೆ.
ಹ್ಞೂ ಮಗಳೇ, ನಿಮ್ಮ ಅಮ್ಮನ ಮುಖ ನೋಡಿದ್ರೆ ಎಲ್ಲ ಅನಿಷ್ಟನೇ ಆಗೋದು. ಹೋಗು, ನಿಮ್ಮ ಅತ್ತಿಗೆ ಹೆಲ್ಪ್ ಮಾಡೋ ಹೋಗು, ನೀನು ಇವಳ ಜೊತೆ ಇರ್ಬೇಡ.
ನಾನೇ ಅನಿಷ್ಟ, ನೀನೇ ಅನಿಷ್ಟ, ಹೋಗಿ ಇಲ್ಲಿಂದ. ನಡಿಯ ಒಳಗಡೆ, ಇಲ್ಲೇನು ನೋಡ್ತಾ ಇದೀಯಾ ನಿಮ್ಮಪ್ಪನ?